Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 11ರಲ್ಲಿ ಒಂದು ವಾರದಿಂದ ಗಂಜಿ ಮೊಸರನ್ನ ಊಟದಲ್ಲೇ ಕಾಲ ಕಳೆದು ತಮ್ಮ ನಾಲಿಗೆ ಮರಗಟ್ಟು ಹೋಗಿ ಒಳ್ಳೆ ರುಚಿಕರ ಆಹಾರಕ್ಕೆ ಹಾತೊರಿತಾ ಇರೋ ನರಕವಾಸಿಗಳ ನಾಲಿಗೆ ಮೇಲೆ ಇನ್ನೊಂದು ಬರೆ ಬಿದ್ದಿರೋ ಹಾಗೆ ಕಾಣುತ್ತೆ ಎರಡನೇ ವಾರದ ಮೊದಲನೇ ದಿನದ ಮೂರನೇ ಪ್ರೊಮೋದಲ್ಲಿ. ಟಾಸ್ಕ್ನಲ್ಲಿ ನರಕವಾಸಿಗಳು ಗೆದ್ದರೆ ಸ್ವರ್ಗವಾಸಿಗಳು ಅವರಿಗೆ ದಿನಕ್ಕೆ 3 ಸಲ ಅಡುಗೆ ಮಾಡಿಕೊಡೋ ಸುವರ್ಣ ಅವಕಾಶ. ಪ್ರೋಮೋದಲ್ಲಿ ಕಾಣಿಸೋ ಪ್ರಕಾರ ನರಕವಾಸಿಗಳ ಪೈಕಿ ಚೈತ್ರಾ ಕುಂದಾಪುರ ಅವರು ಹಲವಾರು ಬಾರಿ ಬಾಲ್ನ ಸರಿಗೆ ಕೊನೆಯ ಗೋಲ್ ಪೋಸ್ಟ್ಗೆ ವರ್ಗಾಯಿಸಲಾಗದೆ ಹೆಚ್ಚು ಸಮಯ ತಗೊಂಡಿದ್ದಾರೆ. ಹಾಗಿದ್ದಾಗ್ಯೂ ಕೂಡ ಎರಡೂ ತಂಡಗಳು ಟಾಸ್ಕ್ ಮುಗಿಸೋಕೆ ತಗೊಂಡ ಸಮಯ ತುಂಬಾನೇ ಕ್ಲೋಸ್ ಇದ್ದ ಹಾಗಿದೆ. ಸ್ವರ್ಗವಾಸಿಗಳು 24 ನಿಮಿಷ ತಗೊಂಡಿದ್ರೆ ನರಕವಾಸಿಗಳು 25 ಅಥವಾ 26 ನಿಮಿಷ ತಗೊಂಡಿರೋ ಸಾಧ್ಯತೆ ಇದೆ. ಇಷ್ಟು ಕ್ಲೋಸ್ ಆಗಿ ಟಾಸ್ ಸೋತು ಒಳ್ಳೆ ಊಟದ ಅವಕಾಶ ಕೈ ಚೆಲ್ಲಿದ ನರಕವಾಸಿಗಳು ಕಣ್ಣೀರಿಗೆ ಮೊರೆ ಹೋಗಿದ್ದಾರೆ. ಮಾನಸ ಅವರು ಕಣ್ಣೀರ್ ಹಾಕ್ತಾ ಆಕಾಶ ನೋಡ್ತಿದ್ರೆ ಚೈತ್ರ ಅವರು ಕೂಡ ಕಣ್ಣೀರ್ ಹಾಕ್ತಾ ಕ್ಯಾಮರಾ ಮುಂದೆ ನಿಂತು ಬಹುಶಃ ತಮ್ಮಿಂದ ಟಾಸ್ ಹೋದ ಕಾರಣ ಮನೆ ಬೇರೆಯವರಿಗೆ ಶಿಕ್ಷೆ ಕೊಡಬೇಡಿ, ಅವ್ರಿಗೆ ಊಟ ಕೊಡಿ ಬಿಗ್ ಬಾಸ್ ಅಂತ ಕೇಳ್ತಾ ಇರೋ ಸಾಧ್ಯತೆ ಇದೆ. ನೋಡೋಣ ಎಪಿಸೋಡ್ನಲ್ಲಿ ಏನೆಲ್ಲ ಡ್ರಾಮಾ ಕಾದಿದೆ ಅಂತ.